ಇದ್ದಾರೆ ಕಾಂಗ್ರೆಸ್ನವರು ಅರ್ಥ ಸೂರ್ಯನಿಗೆ ಉಗುಳದಷ್ಟು ಒಂದು ವ್ಯವಸ್ಥೆ ಇದೆ. ಸೂರ್ಯನಿಗೆ ಉಗುಳಿದ್ರೆ ಆ ಉಗುಳು ವಾಪಸ್ ಕಾಂಗ್ರೆಸ್ನವ್ರ ಮೈ ಮೇಲೆ ಬೀಳುತ್ತಿನ, ಬೇರೆ ಯಾರ ಮೈ ಮೇಲೆ ಬೀಳಲ್ಲ. ಅದೇ ಮೋದಿ ಅಂದ್ರೆ ಮೋದಿನೇ, ವಿಶ್ವನಾಯಕ. ಅವ್ರ ಬಗ್ಗೆ ಟೀಕೆ ಮಾಡೋದು ಅರ್ಥ ಇಲ್ಲ ಅಂತ ಮಾತು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮಣ್ಣು ಚಂಬಿಡ್ ಪ್ರೊಟೆಸ್ಟ್ ಮಾಡಿ ಮೋದಿ ಅವ್ರು ಬಂದು ಪ್ರೊಟೆಸ್ಟ್ ಮಾಡ್ಕೊಂಡು ಮುಂದಾಗಿದೆ ಸರ್ congress.
ಯಾರೇ ಪ್ರೊಟೆಸ್ಟ್ ಮಾಡಲಿ, ಯಾರೇ ಮಾಡಲಿ, ಚಂಬು ಹಿಡ್ಕೊಂಡು ಹೊಂಟಾರೆ. ಚಂಬು ತಗೊಂಡೋಗೋದು ಎಲ್ಲಿಗೆ? ಯಾವಾಗಲೂ ಕೂಡ ಬಹಿರ್ದೆಸೆಗೆ. ಆ ಚಂಬು ತಗೊಂಡು congress ಅವ್ರು ಹೊರಟಿದ್ದಾರೆ. ಆ ಚಂಬೆ ಇವ್ರು ಚುನಾವಣೆ ಮುಗಿತಿದ್ದಂಗೆ ಅವ್ರ ಕೈಲಿ ಫಲಿತಾಂಶ ಸಿಗತ್ತೆ, ಸಿಗದೆ ಚಂಬು, ಇದರಲ್ಲೇ ಅನುಮಾನ ಇಲ್ಲ. ಇದ್ದಾರೆ ಕಾಂಗ್ರೆಸ್ನವರು ಅರ್ಥ ಸೂರ್ಯನಿಗೆ ಉಗುಳದಷ್ಟು ಒಂದು ವ್ಯವಸ್ಥೆ ಇದೆ. ಸೂರ್ಯನಿಗೆ ಉಗುಳಿದ್ರೆ ಆ ಉಗುಳು ವಾಪಸ್ ಕಾಂಗ್ರೆಸ್ನವ್ರ ಮೈ ಮೇಲೆ ಬೀಳುತ್ತಿನ, ಬೇರೆ ಯಾರ ಮೈ ಮೇಲೆ ಬೀಳಲ್ಲ. ಅದೇ ಮೋದಿ ಅಂದ್ರೆ ಮೋದಿನೇ, ವಿಶ್ವನಾಯಕ. ಅವ್ರ ಬಗ್ಗೆ ಟೀಕೆ ಮಾಡೋದು ಅರ್ಥ ಇಲ್ಲ ಅಂತ ಮಾತು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮಣ್ಣು ಚಂಬಿಡ್ ಪ್ರೊಟೆಸ್ಟ್ ಮಾಡಿ ಮೋದಿ ಅವ್ರು ಬಂದು ಪ್ರೊಟೆಸ್ಟ್ ಮಾಡ್ಕೊಂಡು ಮುಂದಾಗಿದೆ ಸರ್ congress.
ಯಾರೇ ಪ್ರೊಟೆಸ್ಟ್ ಮಾಡಲಿ, ಯಾರೇ ಮಾಡಲಿ, ಚಂಬು ಹಿಡ್ಕೊಂಡು ಹೊಂಟಾರೆ. ಚಂಬು ತಗೊಂಡೋಗೋದು ಎಲ್ಲಿಗೆ? ಯಾವಾಗಲೂ ಕೂಡ ಬಹಿರ್ದೆಸೆಗೆ. ಆ ಚಂಬು ತಗೊಂಡು congress ಅವ್ರು ಹೊರಟಿದ್ದಾರೆ. ಆ ಚಂಬೆ ಇವ್ರು ಚುನಾವಣೆ ಮುಗಿತಿದ್ದಂಗೆ ಅವ್ರ ಕೈಲಿ ಫಲಿತಾಂಶ ಸಿಗತ್ತೆ, ಸಿಗದೆ ಚಂಬು, ಇದರಲ್ಲೇ ಅನುಮಾನ ಇಲ್ಲ.